ಹಲೋ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ಗುರುವಾರದ ಸಂಚಿಕೆ ಏನಾಗುತ್ತೆ ಅಂತ ಬನ್ನಿ ನೋಡೋಣ. ಎಲ್ಲರೂ ತಿಂಡಿ ತಿಂತ ಡೈನಿಂಗ್ ಟೇಬಲ್ಲಿ ಕೂತಿರ್ತಾರೆ. ಮನೋಜು ತಿಂಡಿ ತಿನ್ನೋದನ್ನ ಬಿಟ್ಟು ತೂಗುಡಿಸ್ತಾ ಇರೋದನ್ನ ಸೂರ್ಯ ನೋಡಿ, ಅಪ್ಪ ನೋಡಪ್ಪ, ಪೆಂಗ್ಯ ತಿಂಡಿ ತಿನ್ನೋದು ಬಿಟ್ಟು ತೂಗುಡಿಸ್ತಾ ಇದ್ದಾನೆ ಅಂತಾರೆ. ಅದನ್ನ ಕೇಳಿದರೆಲ್ಲರೂ ಪೆಂಗ್ಯನ ನೋಡ್ಬಿಟ್ಟು ನಗ್ತಾರೆ. ರೋಹಿಣಿ ಕೋಪ ಮಾಡಿಕೊಂಡು ಮನೋಜನ್ನ ತಿವಿತಾಳೆ. ಅವನು ಮನೋಜು ಗಾಬರಿಯಾಗಿ ಎದ್ದು, ಬನ್ನಿ ಸರ್, ಹಲೋ ಸರ್, ಏನು ತಗೊಂತೀರಾ, ಫ್ರಿಡ್ಜ್ ತಗೊಂತೀರಾ, ಟಿವಿ ತಗೊಂತೀರಾ ಅಂತ ಹೇಳ್ತಾನೆ. ರೋಹಿಣಿ ಮನೋಜ್ ಕೈ ಹಿಡ್ಕೊಂಡು, ಮನೋಜ್ ನಿಮ್ಗೇನಾಯ್ತು ಅಂತಾಳೆ. ಆವಾಗ ಮನೋಜು ಗಾಬರಿಯಾಗಿ ಕಣ್ಬಿಟ್ಟು ಹೆದರುತ್ತಾನೆ. ಅದಕ್ಕೆ ರವಿ, ಏನೋ ಮನೋಜ ಇಲ್ಲಿಂದಾನೇ ಟ್ರೈನಿಂಗ್ ತಗೊಂತ ಇದೀಯಾ, ಮನೇಲೇನೆ ಫ್ರಿಜ್ಜು ಟಿವಿ ಮಾರೋ ಥರ ಕಾಣ್ತಿದ್ಯಾ ನೀನು ಅಂತಾನೆ. ಅದಕ್ಕೆ ರೋಹಿಣಿ, ಮನೋಜ್ ಸುಮ್ಮನೆ ಕುತ್ಕೊಳ್ಳಿ ಮನೋಜ್ ಅಂತಂತ ಕೂರಿಸ್ತಾಳೆ. ಅದಕ್ಕೆ ರಂಗನಾಥ್, ಯಾಕೋ ಮನೋಜ ಏನಾಯ್ತು ಅಂತ ಕೇಳಿದಾಗ, ಅಪ್ಪ ನೈಟೆಲ್ಲ ನಿದ್ದೆನೇ ಮಾಡಿಲ್ಲಪ್ಪ, AC ಇಲ್ಲದೆ ಇರೋದಕ್ಕೆ, ಬೇಸಿಗೆಗಾಲ ಅಲ್ವಾ ಶುರು ಆಯ್ತಲ್ವಾ, ಸೆಕೆಗೆ ನಿದ್ದೆನೇ ಬರ್ತಾ ಇರಲಿಲ್ಲಪ್ಪ ಅಂತಾನೆ. ಏನಪ್ಪ ಮೊದಲೆಲ್ಲ ಸೂರ್ಯ ಮೀನ ಮಲಗ್ತಾ ಇದ್ರಲ್ವ, ಅವ್ರಿಗೇನೋ ಆಗದೆ ಇರೋದು ನಿನಗಾಗುತ್ತಾ ಅಂತಾನೆ. ಅವಾಗ ಶಾಂತಿ, ರೀ ಅವರು ಇವರು ಒಂದೇನ ರೀ, ಮನೋಜು ಇವಾಗ ತಾನೇ ಹೊಸ್ದಾಗಿ ಬೇರೆ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ, ಅವನಿಗೆ ಹೋಗಿ ಇವನ್ನ ಹೋಲಿಸ್ತೀರಲ್ಲ ಅಂತಾಳೆ. ಅಪ್ಪ ಚೆನ್ನಾಗಿ ನಿದ್ದೆ ಬರಬೇಕು ಅಂದರೆ ಮೈ ಬಗ್ಸಿ ಕೆಲಸ ಮಾಡಬೇಕು. ಈ ಪೌಡರ್ ಮನು ನಿದ್ದೆ ಮಾಡಿದಾರಲ್ವ, ಯಾಕಂದ್ರೆ ಇವರು ಬೆಳಗ್ಗೆಯಿಂದ ಸಂಜೆವರೆಗೂ ಮೈ ಬಗ್ಸಿ ಕೆಲಸ ಮಾಡ್ತಾರೆ, ಹೀಗೆ ದಂಡ್ ಪಿಂಡದ ಥರ ಕೂತ್ಕೊಳ್ಳಲ್ಲ ಅಂತಾರೆ. ಲೋ ಯಾರಿಗೋ ವೇಸ್ಟ್ ಅಂತ ಹೇಳ್ತಿದೀಯಾ, ನಾನು ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀನಿ ಕಣೋ ಅಂತಾನೆ. ನಾಳೆಯಿಂದ ನಾನು ಶೋರೂಮ್ಗೆ ಹೋಗ್ತಾ ಇದ್ದೀನಿ, ಅದು ನೆನ್ಪಿಟ್ಕೊ ಅಂತಾನೆ. ಹೌದಾ ಮನೋಜ, ಅಂಗಡಿ ಓಪನ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆಯಾ ಅಂತ ಕೇಳ್ತಾನೆ. ಹ್ಞೂನಪ್ಪ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದೀನಿ ಅಂತ. ಎಲ್ಲ ಓಕೆ ಅಪ್ಪ, ಆದರೆ ಓಪನಿಂಗಿಗೆ ಯಾರನ್ನ ಕರ್ಸೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತಾನೆ. ಯಾಕೋ ಮನೋಜ, ಡೋರ್ ಏನಾದರೂ ಫುಲ್ ಟೈಟ್ ಆಗಿದೆಯೇನೋ, ಬೇರೆ ನಾಲ್ಕೊಂದು 10 ಜನ ಕರೆಸ್ಲೇನೋ ಓಪನ್ ಮಾಡ್ಸೋಕ್ಕೆ ಅಂತ ಅಂತಾನೆ. ಅದೆಲ್ಲ ಕಣೋ, ಚೀಫ್ ಗೆಸ್ಟ್ ಬಂದು ರಿಬನ್ ಕಟ್ ಮಾಡಕ್ಕೆ ಹೇಳ್ತಾ ಇರೋದು ಅಂತಾನೆ. ಅದನ್ನ ಕೇಳಿ ಶಾಂತಿಗೆ ಬೇಜಾರಾಗುತ್ತೆ. ಅದು ಸೂರ್ಯ ಮೀನಾ ಶಾಂತಿನೆಲ್ಲ ಮುಖ ನೋಡ್ತಾರೆ. ಅದಕ್ಕೆ ರವಿ, ಸರಿ ಹಾಗಾದ್ರೆ ಯಾರನ್ನ ಕರ್ಸ್ಬೇಕು ಅಂತಿದ್ದೀರಾ ಅಂತ ಹೇಳ್ತಾನೆ. ಅದಕ್ಕೆ ಮನೋಜ, ಒಂದಿಬ್ರು ಆರ್ಟಿಸ್ಟ್ ಹತ್ರ ಮಾತಾಡಿದ್ದೀನಿ ಅಂತಾನೆ. ಅದಕ್ಕೆ ರಂಗನಾಥ್, ಅದ್ಯಾರದು ಅಂತ ಕೇಳ್ತಾನೆ. ಅದಕ್ಕೆ ರೋಹಿಣಿ, ಅದೇ ಮಾವ ಸಿನಿಮಾದಲ್ಲೆಲ್ಲ ಆಕ್ಟ್ ಮಾಡ್ತಾರಲ್ಲ ಅವರಿಗೆ ಅಂತಾನೆ. ಅದಕ್ಕೆ ರಂಗನಾಥ್, ಅವ್ರ ಹತ್ರ ಯಾಕಮ್ಮ ಓಪನ್ ಮಾಡಿಸ್ಬೇಕು ಅಂದಾಗ, ಅದೇ ಅಲ್ವಾ ಏನ್ ಸಿನಿಮಾ ಓಪನ್ ಮಾಡ್ತಾ ಇದೀವ ನಾವು ಅಂತಾನೆ ಸೂರ್ಯ. ಆಗ ಮೀನಾ, ಅಯ್ಯೋ ಮಾವ ಇವರೆಲ್ಲ ಬಂದು ಸುಮ್ಮನೆ ಕಟ್ ಮಾಡಿ ಹೋಗಲ್ಲ ಅಂತ ಅನ್ಸುತ್ತಲ್ವಾ ಅಂತಂದಾಗ, ಇಲ್ಲ ಮೀನಾ ಅವರಿಗೆ ಅಂತಂತೂ ಒಂದಿಷ್ಟು ಪೇಮೆಂಟ್ ಕೊಡ್ಬೇಕು ಅಂತಾಳೆ. ಹೌದು ಅದಕ್ಕೆ ಅಂತಾನೆ ಅವ್ರು ಚಾರ್ಜ್ ಮಾಡ್ತಾರೆ ಅಂತ ರವಿ ಹೇಳ್ತಾನೆ. ಅದಕ್ಕೆ ರಂಗನಾಥ್, ದುಡ್ಡು ಕೊಟ್ಟು ಅವ್ರನ್ನೆಲ್ಲ ಕರ್ಸೋದಿದೆಯೇನೋ ಅಂತಾರೆ. ಅದಕ್ಕೆ ಶ್ರುತಿ, ಸರಿಯಾಗಿದ್ರೆ ಎಷ್ಟು ತಗೊಂತಾರೆ ಅಂತ ಕೇಳ್ತಾಳೆ. ಇಷ್ಟೇ ಅಂತ ಹೇಳಕ್ಕಾಗಲ್ಲ ಮಾವ, ಒಬ್ಬೊಬ್ರ ಮೇಲೆ ಡಿಪೆಂಡ್ ಆಗಿರುತ್ತೆ, ಅವ್ರು ಹೇಗೆ ಫೇಮಸ್ ಆಗಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡು. ಆಗ ಸೂರ್ಯ, ಅಯ್ಯೋ ಅಪ್ಪೋ, ನಾವು ಮೀನನ ಅಂಗಡಿ ಓಪನ್ ಮಾಡುವಾಗ ಸೋಂಪಾಪುಡಿಗೆ 2000 ರೂಪಾಯಿ ಕೊಟ್ಟಿರ್ಲಿಲ್ಲ ಹಾಗೆ ಅಂತಾನೆ. ಹಾಗಿದ್ರೆ ದೊಡ್ಡ ಅಂಗಡಿಗೆ ದುಡ್ಡು ಜಾಸ್ತಿ ಕೊಡಬೇಕು ಅನ್ಸುತ್ತಲ್ವಾ ರೋಹಿಣಿ ಅಂತಾನೆ. ಅಷ್ಟು ದೊಡ್ಡ ಫೇಮಸ್ ಆಗಿರೋರು ಏನು ಕರೆಸ್ತಾ ಇರಲ್ಲ ಮಾವ, ಸ್ವಲ್ಪ ಮಟ್ಟಿಗೆ ಪಾಪ್ಯುಲರ್ ಆಗಿರ್ತಾರಲ್ಲ ಅಂಥವ್ರನ್ನ ನೋಡಿದೀವಿ ಅಂತಾಳೆ. ಆಗ ಮನೋಜ್, ಏನಿಲ್ಲ ಅಂದ್ರೂ 1ರಿಂದ 1.5 ಲಕ್ಷ ಆಗುತ್ತೆ ಅಂತಾರೆ. ಅದನ್ನ ಕೇಳಿಸ್ಬಿಟ್ಟು ಎಲ್ಲರೂ ಅವ್ರನ್ನೇ ನೋಡ್ತಾರೆ. ಆಗ ರಂಗನಾಥ್, ಲೋ ಮನೋಜ ನಿನ್ಗೇನಾದ್ರೂ ಬುದ್ಧಿ ಇದೆಯೇನೋ, ರೋಹಿಣಿಯರಪ್ಪ ಜೈಲಲ್ಲಿದ್ರು ನೀನು ಉದ್ಧಾರ ಆಗ್ಲಿ ಅಂತ ಇಷ್ಟೊಂದು ದುಡ್ಡು ಕಟ್ ಕಳಿಸಿದ್ದಾರೆ.
ಅದನ್ನ ಹೇಗೆ ಹಾಳು ಮಾಡಬೇಕೋ ಹಾಗೆ ಹಾಳು ಮಾಡ್ತಿದೀಯಲ್ಲೋ ಅಂತಾನೆ. ಹಾಗಲ್ಲಪ್ಪ, ಆ ಥರದವ್ರು ಬಂದು ಓಪನಿಂಗ್ ಮಾಡಿದರೆ ನಮ್ಮ ಶೋರೂಮು ಫೇಮಸ್ ಆಗುತ್ತಪ್ಪ, ಚೆನ್ನಾಗಿ ವ್ಯಾಪಾರನೂ ಕೂಡ ಆಗುತ್ತಪ್ಪ, ಅದಕ್ಕಪ್ಪ ಅಂತಾನೆ. ಫೇಮಸ್ ಆಗಿರೋರ್ನ ಬಂದು ಅವತ್ತೊಂದಿನ ಕಟ್ ಮಾಡಿಸಿದ್ರೆ ಅವತ್ತೊಂದಿನ ಮಾತ್ರ ಫೇಮಸ್ ಆಗೋದು. ಆದರೆ ಮಿಕ್ಕಿದ ದಿನ ಅದೇ ಥರ ಅಂಗಡಿ ಇಟ್ಕೊಂಡು ಬಿಸ್ನೆಸ್ ಮಾಡಿ ಮುಂದೆ ಬಂದಿರ್ತಾರಲ್ಲ, ಅಂಥವ್ರನ್ನ ಬಂದು ಟೇಪ್ ಕಟ್ ಮಾಡಿಸಿದ್ರೆ ಜನರಿಗೆ ನಂಬಿಕೆನೂ ಬರುತ್ತಲ್ವಾ ಮಾವ ಅಂತಾಳೆ. ಆಗ ರೋಹಿಣಿ, ಅಂಥವ್ರನ್ನೆಲ್ಲ ನಾವು ಕಾಂಪಿಟೇಟರ್ ಥರ ನೋಡ್ತೀವಿ ಮೀನವ್ರೆ ಅಂತಾಳೆ. ಹಾಗಂತ ಅವ್ರನ್ನ ಕರ್ಸಿ ಟೇಪ್ ಕರ್ಸೋದು ಅವಶ್ಯಕತೆ ಇದೆಯೇನಮ್ಮ? ಅದೇ ದುಡ್ಡು 2 ಲಕ್ಷನ ಬಿಸ್ನೆಸ್ಗೆ ಯೂಸ್ ಮಾಡ್ಕೋಬೋದಲ್ವಾ? ಅಂಥವರೆಲ್ಲ ಬಂದು ಟೇಪ್ ಕಟ್ ಮಾಡಿ ಓಪನಿಂಗ್ ಮಾಡಿದರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ ಅನ್ನೋದು ಸುಳ್ಳು ಕಣಮ್ಮ. ನಮ್ಮಲ್ಲಿ ಒಳ್ಳೆ ಪ್ರಾಮಾಣಿಕತೆ, ನಂಬಿಕೆ, ನಿಷ್ಠೆ ತಾನಾಗೆ ಎಲ್ಲದು ಒಲಿದು ಬರುತ್ತಮ್ಮ. ಹಾಗೆ ಜನರಿಗೂ ನಮ್ಮ ಮೇಲೆ ನಂಬಿಕೆ ಬರುತ್ತೆ. ಅದಕ್ಕೆ ರವಿ, ಕರೆಕ್ಟಾಗಿ ಹೇಳಿದ್ರಪ್ಪ. ಕೆಲವೊಂದು ಅಂಗಡಿಗಳೆಲ್ಲ ದೊಡ್ಡದಾಗಿ ಪ್ರಮೋಷನ್ ಮಾಡೋದೇ ಇಲ್ಲ, ಆದ್ರೆ ಜನರು ಅಲ್ಲಿ ಚೆನ್ನಾಗಿ ಕ್ವಾಲಿಟಿ ಸಿಗುತ್ತೆ ಅಂತ ಅಲ್ಲೇ ಹೋಗಿ ತಗೊಂತಾರೆ. ಅದಕ್ಕೆ ಸೂರ್ಯನು ಸರಿಯಾಗಿ ಹೇಳ್ದೆ ಕಣೋ ರವಿ ಅಂತಾನೆ. ಅದಕ್ಕೆ ಮನೋಜ್, ಇದೆಲ್ಲ ನಿಮ್ಗೆಲ್ಲ ಅರ್ಥ ಆಗಲ್ಲ, ಇದು ಬಿಸ್ನೆಸ್ ಸ್ಟ್ರಾಟಜಿ ಅಂತಾನೆ. ಇಂಥವ್ರನ್ನ ಕರ್ಸಿ ಟೇಪ್ ಕಟ್ ಮಾಡಿಸಿದ್ರೆ ಅಪ್ಪ ಒಳ್ಳೆ ಹೆಸರು ಬರುತ್ತೆ ನಮ್ಮ ಅಂಗಡಿಗೆ ಅಂತಾನೆ. ಒಳ್ಳೆ ಐಟಮ್ ಇಟ್ಕೊಂಡು ನೀನ್ ಮಾರಿದ್ರೆ ಜನ ತಾನಾಗೆ ಬರ್ತೈತೆ, ನಿನ್ ಬಿಸ್ನೆಸ್ ತುಂಬಾ ಚೆನ್ನಾಗಾಗುತ್ತೆ, ಇದನ್ನ ಫಸ್ಟ್ ಅರ್ಥ ಮಾಡ್ಕೊ ಅಂತ ರಂಗನಾಥ್ ಹೇಳ್ತಾನೆ. ನಿಮಗೆಲ್ಲ ಇದೆಲ್ಲ ಗೊತ್ತಾಗಲ್ಲ, ನಾನು ಯಾರಾದ್ರೂ ಕರೆಸ್ತೀನಿ ಅಂತಾನೆ. ಅದಕ್ಕೆ ಶಾಂತಿ ನನ್ನನ್ನು ಕರೀಲೇ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಅದಕ್ಕೆ ಸೂರ್ಯ, ಅಪ್ಪ ನಮ್ಮ ಮನೇಲಿರೋರು ಯಾರ ಮೇಲೂ ನೀನ್ ನಂಬಿಕೆನೇ ಇಲ್ಲ ಅನ್ಸುತ್ತೆ ಅಂತಾನೆ. ಅದಕ್ಕೆ ಮನೋಜ, ಯಾರು ಅದು ಅಂತ. ಅದಕ್ಕೆ ಸೂರ್ಯ, ಯಾಕೋ ಯಾರು ಇಲ್ವಾ, ಲಕ್ಕಿ ಇಲ್ವಾ, ಸಕ್ಕರೆ ಇಲ್ವಾ, ಪೌಡ್ರಮ್ಮ ಇಲ್ವಾ, ಇವ್ರು ಯಾರೆಲ್ಲಾದ್ರೂ ಒಬ್ರ ಹತ್ರನಾದ್ರೂ ಟೇಪ್ ಕಟ್ ಮಾಡಿಸ್ತೀನಿ ಅಂತ ಅಂದ್ಯಾ ನೀನು ಅಂತ. ಶಾಂತಿ ನನ್ನ ಮನ್ಸಲ್ಲಿರೋದನ್ನೇ ಇವ್ನು ಹೇಳ್ತಿದ್ದಾನಲ್ಲ ಅಂತ ಸೂರ್ಯನ ಮುಖನೇ ನೋಡ್ತಾ ಇರ್ತಾಳೆ. ಅಲ್ಲೋ ದೊಡ್ಡವರಾಗಿ ಅಪ್ಪರು ಇದ್ದಾರೆ, ಅಪ್ಪನ ಕೈಯಲ್ಲೂ ಮಾಡಿಸ್ಬೇಕು ಅಂತ ಅನ್ಸ್ಲಿಲ್ವ ನಿನ್ಗೆ ಅಂತಾಳೆ. ಅವಾಗ ರಂಗನಾಥ್, ಕೇಳಿ ನಾವೇ ಮರ್ಯಾದೆ ತಗೋಬಾರ್ದಪ್ಪ, ಅವ್ರಿಗೆ ಅದು ಅನ್ಸಿಲ್ಲ ಬಿಡು ಅಂತಾನೆ. ಇವ್ರು ಅಷ್ಟು ವರ್ಷ ಇವರು ಚೆನ್ನಾಗಿ ಬಾಳ್ವೆ ಮಾಡಿರೋರ್ ಕಣೋ, ಇವ್ರಿಬ್ರು ಬಂದು ನಿನ್ ಅಂಗಡಿ ಓಪನ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಕಣೋ ಅಂತಾಳೆ. ಹಾಗೆ ನಿನ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದನೂ ಮಾಡ್ತಾರೆ. ಆದ್ರೆ ಬೇರೆ ಕಡೆಯಿಂದ ಕರ್ಸಿರೋರು ಅವ್ರು ನೀನ್ ಕೊಡೋ ದುಡ್ಡಿಗೆ ಆಸೆ ಪಟ್ಟು ಬರ್ತಾರೆ ಹೊರತು ನಿನ್ ಶೋರೂಮ್ ನೋಡಲ್ಲ ಅಂತಾನೆ. ಆಗ ರವಿನೋ, ಹೌದು ಮನೋಜ, ಸೂರ್ಯ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ಸುಮ್ಮನೆ ದುಡ್ಡು ಯಾಕೋ ವೇಸ್ಟ್ ಮಾಡ್ತೀಯಾ ಅಂತಾನೆ. ಆಗ ಶ್ರುತಿನೋ, ರೋಹಿಣಿ ಅವರೇ, ನೀವು ಮನೇಲಿರೋರ್ನ ಯಾರ ಹತ್ರನಾದ್ರೂ ಕಟ್ ಮಾಡಿಸ್ಬೋದಲ್ಲ ಅಂತಾಳೆ. ಆಗ ರೋಹಿಣಿ ಸಪ್ಪೆ ಮುಖ ಮಾಡ್ಕೊಂಡಿರೋ ಶಾಂತಿ ಮುಖನ ನೋಡ್ತಾಳೆ. ಆಗ ಮನೋಜ, ನಿಮ್ಗೆ ಇದೆಲ್ಲ ಗೊತ್ತಾಗಲ್ಲ ಕಣ್ರೋ, ಬಿಡ್ರ ನೀವು ಅಂತ. ಏನಪ್ಪ ನೀನು ಪಾಪ್ಯುಲರ್ ಆಗ್ಬೇಕಷ್ಟೇ ತಾನೇ, ಈ ಪೌಡ್ರಮ್ಮನ್ನ ಬಿಟ್ಟು ಫಿಲಂ ಹೀರೋಯಿನ್ಸ್ ಯಾರಾದ್ರೂ ಮದ್ವೆ ಆಗ, ಆವಾಗ ನೀನು ಪಾಪ್ಯುಲರ್ ಆಗ್ತೀಯ ಅಂತಾನೆ. ರೀ ಸುಮ್ನೆ ಇರ್ರಿ, ನಿಮ್ಗೆ ಯಾಕದು ಅಂತಾಳೆ. ಅದಕ್ಕೆ ನೋಡ್ ಮೀನಾ, ಇವನಿಗೆ ಒಳ್ಳೆ ಪಾಪ್ಯುಲರ್ ಹುಚ್ಚಿಡ್ದೋಗಿದೆ ಅಂತಾನೆ. ಅಮ್ಮ ನೀನ್ ಏನಾದ್ರೂ ಹೇಳಮ್ಮ ಅಂತ ಮನೋಜ ಕೇಳ್ತಾನೆ. ಅವಾಗ ನಾನೇನಪ್ಪ ಹೇಳಲಿ ಅಂತಾಳೆ ಶಾಂತಿ. ಲೋ ಮನೋಜ, ದುಡ್ಡೆಲ್ಲ ಸುಮ್ನೆ ವೇಸ್ಟ್ ಮಾಡ್ಬೇಡ ಕಣೋ, ನೀನೇನೇ ತಪ್ಪು ಮಾಡಿದ್ರು ನುಂಗಾಕೊಂಡು ಮುಚ್ಚಾಕೊಂಡು ನಿನ್ನ ಕಾಪಾಡ್ಕೊಂತ ಬಂದಿರೋದು ನಿಮ್ಮಮ್ಮ ಕಣೋ. ನಮ್ಮಮ್ಮ ಒಬ್ಳೆ ನೋಡು, ನೀನು ಮುಂದ್ ಬರ್ಲಿ, ಚೆನ್ನಾಗಾಗ್ಲಿ, ಒಳ್ಳೇದಾಗ್ಲಿ ಅಂತ ಹಾರೈಸೋದು, ಅವಳಿಂದಾನೇ ನೀನು ಓಪನಿಂಗ್ ಮಾಡ್ಸೋ ಅಂತ ರಂಗನಾಥ್ ಹೇಳ್ತಾನೆ. ರೀ ನೀವ್ ಯಾಕ್ರಿ ಅವ್ರಿಗೆ ಬಲವಂತ ಮಾಡ್ತೀರಾ, ಅವ್ರಿಗೆ ಏನ್ ಇಷ್ಟನೋ ಅದ್ ಮಾಡ್ಕೊಳ್ಳಿ ಬಿಡ್ರಿ ಅಂತ. ಆಗ ರೋಹಿಣಿ, ಅತ್ತೆ ನೀವು ಓಪನ್ ಮಾಡಿದ್ರೆ ಕರೆಕ್ಟ್ ಆಗಿರುತ್ತೆ ಅಂತ ಹೇಳ್ತಾಳೆ. ಆವಾಗ ರೋಹಿಣಿ ಮುಖ ನೋಡ್ತಾಳೆ. ಆಗ ಶ್ರುತಿ, ರೋಹಿಣಿ ಅವ್ರೆ ಏನ್ ಮಾತಾಡ್ತಿದ್ದೀರಾ ಅಂತಂತಾಳೆ. ಆವಾಗ ಸೂರ್ಯನು, ಅದೇ ಅಲ್ವಾ ನನ್ಗೂ ಆಶ್ಚರ್ಯ ಆಯ್ತು ಅಂತಾನೆ. ಏನೂ ಇಲ್ಲ, ಮೊದ್ಲು ನಾನು ಹಂಗೆ ಅನ್ಕೊಂಡಿದ್ದೆ ಅತ್ತೆ ಕೈಯಿಂದಾನೇ ಓಪನ್ ಮಾಡ್ಸೋಣ ಅಂತ, ಆದ್ರೆ ಮನೋಜು ಪಾಪ್ಯುಲರ್ ಆಗ್ಬೇಕು, ಬಿಸ್ನೆಸ್ ಚೆನ್ನಾಗಾಗುತ್ತೆ ಅಂತ ಅವ್ರ ಹತ್ರನೇ ಕಟ್ ಮಾಡಿಸ್ಬೇಕು ಅಂತ ಹೇಳಿದ್ರು ಅಂತಾಳೆ. ಅವಾಗ ಮನೋಜ, ಇಬ್ಬರು ಸೇರ್ ಮಾತಾಡಿದ್ದು ಅಲ್ವಾ ರೋಹಿಣಿ ಅಂತಾನೆ. ಏನು ಬೇಡ ಮನೋಜ್, ಅತ್ತೆನೇ ಓಪನ್ ಮಾಡಲಿ, ಅತ್ತೆ ಓಪನ್ ಮಾಡಿದ್ರೆ ಅವ್ರ ಆಶೀರ್ವಾದ ಇರುತ್ತೆ, ಚೆನ್ನಾಗೂ ಆಗುತ್ತೆ ಅಂತಾಳೆ. ಅದನ್ನ ಕೇಳಿ ಶಾಂತಿಗೆ ಖುಷಿ ಪಡ್ತಾಳೆ. ನೋಡು ನಿಮ್ಮ ಅಮ್ಮ ಮುಖ ಹೆಂಗ್ ಹರಳೋಗೋಯ್ತು ಅಂತ, ಅವಳ ಕೈಯಿಂದ ಓಪನ್ ಮಾಡಿಸ್ತೀನಿ ಅಂತ ಅಂದಿದ್ಕೆ ಎಷ್ಟು ಖುಷಿ ಪಡ್ತಿದ್ದಾಳೆ ನೋಡ್ರೋ ಅಂತಂತ. ಅಪ್ಪ ಅದು ಹಾಗಲ್ಲಪ್ಪ ಅಂತ ಮನೋಜ್ ಅಂದಾಗ ಸೂರ್ಯ ಏನೋ ಆಗಲ್ಲ ಅಪ್ಪ ಹೇಳಾಯ್ತು ತಾನೆ, ಅದೇ ಫೈನಲ್ ಅಂತಾನೆ. ಹೂನಪ್ಪ ಹಾಗೆ ಮಾಡೋಣ, ಏನೋ ಮನೋಜ ನೀನೇನು ಹೇಳ್ತೀಯಾ ಹೇಳು ಅಂತಾನೆ. ಬೇಡದೆ ಇರೋ ಮನಸ್ಸಲ್ಲಿ ಮನೋಜ್ ಸರಿ ಅಂತ ಅಂತಾನೆ. ಅದನ್ನ ಕೇಳಿ ಶಾಂತಿ ತುಂಬಾ ಖುಷಿ ಪಡ್ತಾಳೆ. ತಿರುಗ್ ಬೆಳಗ್ಗೆ ಎಲ್ಲರೂ ಶೋರೂಮ್ಗೆ ಓಪನಿಂಗ್ಗೆ ಅಂತ ಹೋಗಿರ್ತಾರೆ. ಆಗ ರಂಗನಾಥ್ ಗಡಿಗೆ ಹೋಗುತ್ತೆ ಕಣೆ, ಟೇಪ್ ಕಟ್ ಮಾಡು ಅಂತ ಅಂತಾಳೆ. ಇರ್ರಿ, ಒಂದು ಇಂಪಾರ್ಟೆಂಟ್ ವ್ಯಕ್ತಿ ಬರಬೇಕು, ಅವ್ರಿಗೋಸ್ಕರ ಕಾಯ್ತಾ ಇದ್ದೀನಿ ಅಂತಾಳೆ. ಅಲ್ಲಿಗೆ ಶೀಲಾ ಬರ್ತಾಳೆ. ಬರ್ರಿ ಬಿಗ್ರೆ, ನಿಮಗೋಸ್ಕರನೇ ಕಾಯ್ತಾ ಇದ್ದೆ, ನೀವು ಬಂದಮೇಲೆ ಓಪನ್ ಮಾಡೋಣ ಅಂತ ಕಾಯ್ತಾ ಇದ್ದೀನಿ ಅಂತಂತ ಕರ್ಕೊಂಬರ್ತಾಳೆ. ಶೋರೂಮ್ನ ಓಪನ್ ಮಾಡಿ ಒಳಗಡೆ ಕಾಲಿಡ್ತಾರೆ. ಎಲ್ಲರೂ ಒಳಗಡೆ ಬಂದು ಶೋರೂಮ್ನ ನೋಡ್ತಾ ಇರ್ತಾರೆ. ಆವಾಗ ರಂಗನಾಥ್ ಮೀನನ್ನ ಕೇಳ್ತಾರೆ, ನಿಮ್ಮನೆಯಿಂದ ಯಾರು ಬರ್ಲಿಲ್ವನಮ್ಮ ಅಂತ ಕೇಳಿದಾಗ, ಇಲ್ಲ ಮಾವ ಯಾರೂ ಬರಲಿಲ್ಲ, ನಾನು ಯಾರನ್ನೂ ಕರೀಲೂ ಇಲ್ಲ ಅಂತಾರೆ. ಅಲ್ಲಿ ಕೇಳಿಸ್ಕೊಂಡು ಶಾಂತಿ ಅವ್ರು ಕರೆದೇ ಇದ್ರು ಬರ್ತಾರೆ ಬಿಡಿರಿ ಅಂತ. ಏ ಶಾಂತಿ, ನಿನ್ ಬಾಯಲ್ಲಿ ಒಳ್ಳೆ ಪದಗಳನ್ನೇ ಬರಲಿಲ್ಲೇನೆ ಅಂತಾನೆ ಬೈತಾಳೆ. ಅಯ್ಯೋ ಅವ್ರು ಬಂದಿದ್ರೆ ಇನ್ನೇನ್ ಮಾಡ್ತಿದ್ರು, ಇದನ್ನೆಲ್ಲ ನೋಡಿ ಹೊಟ್ಟೆ ಕಿಚ್ಚು ಪಡ್ಕೊಂತಿದ್ರು ಅಂತ ಶಾಂತಿ ಹೇಳ್ತಾಳೆ. ಈಗ ಶ್ರುತಿಯವರಮ್ಮ ಬಂದಿದಾರಲ್ಲ, ಅವ್ರು ಏನಾದ್ರೂ ದೊಡ್ಡ ಐಟಮೇ ತಗೊಂತಾರೆ ನೋಡಿ, ಅವಾಗೆ ನಮಗ್ ಬೆಲೆ ಬರೋದು ರೀ ಅಂತಾಳೆ. ಲೇ ಶಾಂತಿ, ಒಳ್ಳೆ ಕಾರ್ಯ ನಡೀತಾ ಇದೆ, ಸುಮ್ಮನೆ ಇರು, ನನ್ನ ಹತ್ರ ಬೈಸ್ಕೊಳ್ಳೇಬೇಡ, ನಿನ್ ಬಾಯಲ್ಲಿ ಒಂದ್ ನಾಲ್ಕು ಅಕ್ಷರ ಒಳ್ಳೆ ಮಾತೆ ಬರಲ್ವೇನೆ ಅಂತ ಬೈತಾನೆ. ನಿನಗೆ ಯಾವಾಗೆ ಬುದ್ಧಿ ಬರೋದು ಅಂತಾನೆ. ಆಗ ಶಾಂತಿ ಮೀನಾನ ನೋಡಿ ಗುರಾಯಿಸ್ತಾ ಇರ್ತಾಳೆ. ಅದನ್ನ ನೋಡಿದ ರಂಗನಾಥ್, ಯಾಕೆ ಅಲ್ಲೇನಕ್ಕೆ ಗುರಾಯಿಸ್ತಾ ಇದೀಯಾ, ಇಲ್ಲಿ ಮಾತಾಡೆ ಅಂತಾಳೆ. ಅಲ್ಲಿಗೆ ಕಸ್ತೂರಿ ಬಂದು, ಲೇ ಶಾಂತಿ ನಿನ್ನ ಹತ್ರ ಏನೋ ಮಾತಾಡ್ಬೇಕು ಬಾರೆ ಅಂತ ಕರ್ಕೊಂಡು ಹೋಗ್ತಾಳೆ. ಆವಾಗ ರಂಗನಾಥ್ ಬೇಜಾರಾಗ್ಬಿಡ ಕಣ್ಬಿಡಮ್ಮ ಅವಳ ಮಾತಿಗೆ ಅಂತಾನೆ. ಶೋರೂಮ್ ಒಳಗಡೆ ಎಲ್ಲರೂ ಪೂಜೆ ಮಾಡ್ತಾರೆ. ಆಗ ಮನೋಜ್ಗೆ ಹೋಗೋ ಓನರ್ ಸೀಟಲ್ಲಿ ಹೋಗಿ ಕುತ್ಕೋ ಹೋಗೋ ಅಂತ ರಂಗನಾಥ್ ಹೇಳ್ತಾನೆ. ಅದನ್ನ ಕೇಳಿ ಮನೋಜ್ ಸೀಟಲ್ಲಿ ಹೋಗಿ ಕುತ್ಕೊಂತಾನೆ. ಅದನ್ನ ನೋಡಿ ಎಲ್ಲರೂ ಚಪ್ಪಾಳೆ ತರ್ತಾರೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.